ಜೀವನ ಎಂದ ಮೇಲೆ ಸಂಗಾತಿ ಎಂಬ ಹಸ್ತವನ್ನು ಬಳಸಲೇಬೇಕು. ಹೊಸತನದ ಅನ್ವೇಷಣೆ ಆಗಲೇಬೇಕು. ಅಳಿದುಳಿದ ವಸಂತಗಳನ್ನು ಅನುಭವಿಸಬೇಕು. ಸಾರಥಿ ಇದ್ದಾಗ ರಥಕ್ಕೆ ಶೋಭೆ. ಜೀವನ ಬಂಡಿಗೆ ಸಂಗಾತಿ ಎಂಬ ಸಾರಥಿ ಇದ್ದಾಗಲೇ ಉಲ್ಲಾಸದ ಸುತ್ತಾಟ. ಇಬ್ಬರು ಸೇರಿ ಬಾಳಬೇಕಾದರೆ ಮೊದಲ ಪರಿಚಯ ಅಮೂಲ್ಯ. ಇರುವ ತನಕ ಸಿಹಿಯಾದ ನೆನಪು, ಮತ್ತೆ ಮತ್ತೆ ಹೇಳಿಕೊಂಡು ಹರುಷಪಡುವ ಸಿಹಿಯಾದ ರಸಗಳಿಗೆ. ಮೊದಲ ಪರಿಚಯ ಮೌನದ ಆಶ್ರಯ. ಬಾರದು ಮಾತುಗಳು ಸ್ವಲ್ಪ ಸಮಯ. ಹೃದಯದ ಬಡಿತ ಹೆಚ್ಚಾಯಿತು ಒಂದು ಕ್ಷಣ. ಮನಸ್ಸು ಅರಿಯದೆ ನರ್ತಿಸುತ್ತಿದೆ ಭಾವನೆ ಎಂಬ ಅಂಗಳದಲ್ಲಿ. ಅರಿತ ಹಿರಿಯರ ದೂರ ಹೊರಟರು. ವಧುವರರ ನಿಂತರು ಎದುರು ಬದುರು. ನೆಲವನ್ನೇ ದಿಟ್ಟಿಸಿದ್ದ ಶಿರ ನಿಧಾನವಾಗಿ ಸಮಾನವಾಯಿತು. ಕಾಲಿನ ಹೆಬ್ಬೆರಳು ನೆಲಕ್ಕೆ ಗೆರೆಗಳನ್ನು ಎಳೆಯುವುದು ನಿಂತಿತು. ಕಣ್ಣು ಕಣ್ಣು ಬೆರೆತ ಸಮಯ ಮೈ ರೋಮಾಂಚನ. ಏನಾದರೂ ಕೇಳಬೇಕು ಎಂದು ಒಬ್ಬರು, ಮತ್ತೇನಾದರೂ ಹೇಳಬೇಕೆಂದು ಇನ್ನೊಬ್ಬರು. ಒಂದನ್ನು ಕಳೆದುಕೊಂಡ ಕನವರಿಕೆ, ಮತ್ತೊಂದನ್ನು ಪಡೆಯುತ್ತಿರುವ ಬಯಕೆ. ಮೊದಲ ಪರಿಚಯ ಕೊನೆಯ ತನಕ ಜೀವನ ಸಾಗರದಲ್ಲಿ ಸಂಚರಿಸುವ ನೌಕೆ.